ಮುನಿರಾಜು, ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ ಇಲ್ಲಿ. ಈಗ 8ನೇ ವರ್ಷದ ಶ್ರೀದೇವಿ ಭೂದೇವಿ ಶ್ರೀ ತಿಮ್ಮರಾಯ ಸ್ವಾಮಿ ದೇವರ 8ನೇ ವರ್ಷದ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಈ ಒಂದು ದೊಡ್ಡವಲಗಮಾದಿ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ಈ ಒಂದೊಂದು ವರ್ಷ ಆಚರಿಸಿದ್ದೀವಿ. ನಿನ್ನೆ ಸಾಯಂಕಾಲ 7 ಗಂಟೆಗೆ ಹೋಮವನ್ನು ಹಮ್ಮಿಕೊಂಡಿದ್ದು, 10 ಗಂಟೆಗೆ, 10, 10:30ಗೆ ಹೋಮ ಸಂಪೂರ್ಣವಾಗಿರ್ತದೆ. ಮತ್ತು ಮಹಾಮಂಗಳಾರತಿ ಆಗಿರ್ತದೆ. 3 ಗಂಟೆಗೆ ದೇವರ
ಅಭಿಷೇಕ.
ಅಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಭಿಷೇಕ ಕಾರ್ಯಕ್ರಮ ಮುಗಿದ ನಂತರ ಬೆಳಗ್ಗೆ 7 ಗಂಟೆಗೆ ಮಹಾದ್ವಾರ ಪೂಜೆಯನ್ನು ಮಾಡಿ, ನಂತರ ಭೂಮಿ ಪೂಜೆ ಮಾಡಿ, ಗೋಪೂಜೆ ಮಾಡಿ, ತದನಂತರ ವೈಕುಂಠ ದ್ವಾರ ಬಾಗಿಲನ್ನು ತೆರೆದು ಎಲ್ಲ ಭಕ್ತಾದಿಗಳಿಗೆ ಈ ಒಂದು ದರ್ಶನವನ್ನು ಏರ್ಪಡಿಸಿದ್ದು, ಎಲ್ಲ ಭಕ್ತಾದಿಗಳು ಬಂದು ಶ್ರೀ ದೇವರ ದರ್ಶನವನ್ನು ಪಡೆದು ನಂತರ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿತ್ತು.
ಮಹಾದ್ವಾರ. ಭೂಮಿ ಪೂಜೆ. ವೈಕುಂಠ ದ್ವಾರ. ದರ್ಶನವನ್ನು.
ಸುಮಾರು 4000 ಜನಕ್ಕೆ ದಿವಂಗತ ಮೋಹನ್ ಸಿಂಗ್ರವರ ಮಗನಾದಂಥ ಬಾಲಾಜಿ ಸಿಂಗ್ ರವರ ಸುಪುತ್ರರಾದ ಪ್ರಕಾಶ್ ಸಿಂಗ್ ಮತ್ತು ಈಶ್ವರ್ ಸಿಂಗ್ರವರು ಸುಮಾರು 4000 ಭಕ್ತಾದಿಗಳಿಗೆ ಅವರ ಒಂದು ಕೊಡುಗೆಯಿಂದ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದು, ಪ್ರತಿಯೊಬ್ಬರು ಬಂದು ಎಲ್ಲ ಭಕ್ತಾದಿಗಳು ಒಂದು ಆ ದೇವರ ಕೃಪೆಗೆ ಪಾತ್ರರಾಗಿ ದರ್ಶನವನ್ನು ಪಡೆದು ಹೋಗಿರುತ್ತಾರೆ.
ಸರ್, ಎಷ್ಟು ಜನ ಸೇರಿದೆ ಸರ್?
ಸುಮಾರು ಒಂದು 3-4 ಸಾವಿರ ಜನ ಇಲ್ಲಿ ಬಂದು ಇವತ್ತು
ನಾಲ್ಕು ನಾಲ್ಕೈದು ಸಾವಿರ ಜನ ಸರಿ.
ನಿನ್ನೆ ಸಾಯಂಕಾಲದಿಂದ 4000 ಜನ.
ಬಂದು ದೇವರ 4000 ಜನ ಬಂದು ಇಲ್ಲಿ ದೇವರ ಒಂದು ಆಶೀರ್ವಾದವನ್ನು ಪಡೆದಿರುತ್ತಾರೆ. ಈಗಲೂ ಸಹ ಬರ್ತಾನೆ ಇದ್ದಾರೆ.
ಬರ್ತಾನೆ ಇದ್ದಾರೆ ಇನ್ನು.
ರಾತ್ರಿ 9 ಗಂಟೆವರೆಗೂ ಸಹ ದೇವರ ಒಂದು ಪ್ರವೇಶ ಒಂದು ಇರ್ತದೆ. ಹೂವಿನ ಅಲಂಕಾರ ಬಂದ್ಬಿಟ್ಟು ಸುಮಾರು ತೋಮಾಲೆಗಳು ಮತ್ತು
ತೋಮಾಲ ಸೇವೆ. ತೋಮಾಲ ಸೇವೆ.
ಸೋಮವಾರ ಸೇವೆ.
5 ದಿನಸು ಹೂಗಳ ಒಂದು ತೋಮಾಲೆ ಮಾಡಿ ವಿಜೃಂಭಣೆಯಿಂದ ಒಂದು ಆ ದೇವರ ಒಂದು ಆಭರಣಗಳನ್ನು ತೊಡಗು ಎಲ್ಲ ಒಂದು ಆಭರಣಗಳನ್ನು ಹಾಕಿ ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದ ಪಡೆಯಲು ಅನುವು ಮಾಡಿಕೊಟ್ಟಿರ್ತಾರೆ.
ವಿಜೃಂಭಣೆಯಿಂದ.
ಇಲ್ಲಿ ಸಹಕಾರ ಅಂದರೆ ತುಂಬ ಒಂದು ಭಕ್ತಾದಿಗಳು ಬಂದು ಈ ಒಂದು ದೇವರ ಒಂದು ಆಶೀರ್ವಾದವನ್ನು ಪಡೆದು ಅವರ ಧನ ಮನ ಕನಕವನ್ನು ಅರ್ಪಿಸಿ ಈ ಒಂದು ದೇವರ ಒಂದು ಆಶೀರ್ವಾದವನ್ನು ಪಡೆದಿರುತ್ತಾರೆ. ಎಲ್ಲ ಒಂದು ಏನೇ ಒಂದು ಕಾರ್ಯಕ್ರಮ ನಡೀಲಿ, ನಮ್ಮ ಊರಿನಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಸೌಜನ್ಯವಾಗಿ ಆ ಒಂದು ದೇವರ ಒಂದು ಆಶೀರ್ವಾದ ಪಡೆದು ಹೋಗ್ತಾರೆ.
ಬಂದಿದ್ರು ಜನ.
ತುಂಬಾ ದೂರದಿಂದ, ಬೆಂಗಳೂರಿಂದ ಬಂದು ಬಂದು ಆಶೀರ್ವಾದ ಪಡ್ತಾರೆ. ಯಾಕಂದ್ರೆ ತಿಮ್ಮರಾಯ ಸ್ವಾಮಿ ಬಂದು ಇಲ್ಲಿ ತುಂಬಾ ವಿಶೇಷ.
ವಿಶೇಷ.
ಯಾಕಂದ್ರೆ ಈ ಒಂದು ತಾಲೂಕಲ್ಲಿ ಎಲ್ಲೂ ಇಲ್ಲ. ಈ ಒಂದು ಇದರಲ್ಲಿ ಇರೋದ್ರಿಂದ ತುಂಬಾ ಭಕ್ತಾದಿಗಳ ಮನೆ
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲೆಲ್ಲೂ ಇಲ್ಲ ಈ ತರ ನಡೆಯೋಕ್ಕೆ ಅದ್ದೂರಿಯಾಗಿ.
ವಾಸ್ತು ಇದು ಇಂದ ಎಲ್ಲ ಬಂದು ಈ ಕಡೆ ಈ ದೇವಸ್ಥಾನ ಅದು
ಈ ಒಂದು ಬಾಗಿಲು ಬಂದು ಪಶ್ಚಿಮಕ್ಕೆ ಇದೆ. ಇದು ತುಂಬಾ ವಿಶೇಷ ಈ ಒಂದು ತಿಮ್ಮರಾಯ ಸ್ವಾಮಿ.